ಸೋಮವಾರದಂದು ಬಕ್ರೀದ್ ಹಬ್ಬ ಆಚರಣೆ. ಹೌದು ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಸೋಮವಾರದಂದು ಆಚರಿಸಲಾಗುತ್ತಿದೆ ಎಂದು ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾ ರವರು ತಿಳಿಸಿದರು. ಚಿಂತಾಮಣಿ ನಗರದ ಬಾಗೇಪಲ್ಲಿ ವೃತ್ತದ ಸಮೀಪವಿರುವ ಈದ್ಗಾ ಮೈದಾನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದವರು ನಗರದ ಹೃದಯ ಭಾಗದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಲ್ಲಾ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಬಾಗೇಪಲ್ಲಿ ರಸ್ತೆಯ ಈದ್ಗಾ ಮೈದಾನಕ್ಕೆ ಬಂದು ಒಂಬತ್ತು ಮೂವತ್ತಕ್ಕೆ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ನಂತರ ಧರ್ಮ ಗುರುಗಳು ಹಬ್ಬದ ಸಂದೇಶ ಸಾರಿ ಬಕ್ರೀದ್ ಹಬ್ಬದ ಆಚರಣೆ ಹಾಗೂ ದಾನ ಧರ್ಮದ ಮಹತ್ವ ಕುರಿತು ಬೋಧನೆ ಮಾಡಲಿದ್ದಾರೆ ಎಂದು ವಿವರಿಸಿದ ಅವರು ಬಲಿದಾನ ಮಾಡುವ ಪ್ರತಿಯೊಬ್ಬರು ಸ್ವಚ್ಛತೆಯನ್ನು ಕಾಪಾಡಿ ಬೇರೆ ಯಾರಿಗೂ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಈ ವೇಳೆ ಕಾರ್ಯದರ್ಶಿ ಇನಾಯತುಲ್ಲಾ ಶರೀಫ್, ಉಪಾಧ್ಯಕ್ಷರಾದ ಸಮೀವುಲ್ಲಾ, ಖಜಾಂಚಿ ಮುಜೀರ್ ಅಹಮದ್, ಶೇಖ್ ಸಾದಿಕ್ ರಾಜ್ವಿ, ಅಕ್ಮಲ್ ಖಾನ್, ಟಿಪ್ಪು, ಸಿಕಂದರ್ ಬಾಬು, ಜಮೀರ್, ಪರ್ವೀಜ್ ಸೇರಿದಂತೆ ಮತ್ತಿತರರು ಇದ್ದರು.
ಅಲೈಕುಂ.
ಸಮಯ
ಹದಿನೇಳನೇ ತಾರೀಕು ನಾಳೆ ಬೆಳಗ್ಗೆ ಸೋಮವಾರ ಒಂಬತ್ತು ಗಂಟೆಗೆ ಚಿಂತಾಮಣಿ ಜಾಮೆ ಮಸೀದಿಯಿಂದ ಮೆರವಣಿಗೆ ಮುಖಾಂತರ ಬಾಗೇಪಲ್ಲಿ ವೃತ್ತ ಸೇರ್ತೀವಿ.
ಸಮಯ.
ಇಲ್ಲಿ ಈದ್ಗಾ ಮೈದಾನದಲ್ಲಿ ಒಂಬತ್ತುವರೆಗೆ ನಮಾಜ್ ಇರುತ್ತೆ. ದಯವಿಟ್ಟು ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ, ಆದಷ್ಟು ಬೇಗ ಒಂಬತ್ತುವರೆ ಒಳಗಡೆ ಬಂದು ಮಸೀದಿಯಲ್ಲಿ ಒಂಬತ್ತುವರೆ ಒಳಗಡೆ ಬಂದು ಈದ್ಗಾ ಮೈದಾನದಲ್ಲಿ ನಮಾಜ್ಗೆ ಸೇರಬೇಕಾಗಿ ವಿನಂತಿ. ಇನ್ನೂ ಒಂದು ಹೇಳಕ್ಕೆ ಬಯಸ್ತೀನಿ, ವೆಹಿಕಲ್ಗಳನ್ನು ತಮ್ಮ ತಮ್ಮ ವೆಹಿಕಲ್ಗಳನ್ನು ಪಾರ್ಕಿಂಗ್ ವ್ಯವಸ್ಥೆ ಒಳಗಡೆ ಮಾಡಿದ್ದೀವಿ. ದಯವಿಟ್ಟು ರೋಡಲ್ಲಿ ಯಾರಿಗೂ ತೊಂದರೆ ಮಾಡಿದ್ರೆ ಎಲ್ಲ ಗಾಡಿಗಳನ್ನು ಪಾರ್ಕಿಂಗಲ್ಲಿ ಒಳಗಡೆ ಬಿ ಇಡಬೇಕಾಗಿ ತಮ್ಮಲ್ಲಿ ವಿನಂತಿ. ಪ್ರತಿಯೊಬ್ಬರು ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಇವಾಗ ಈ ಬಕ್ರೀದ್ ಹಬ್ಬದಲ್ಲಿ ಬಲಿದಾನದ ಹಬ್ಬ ಇದು. ಈ ಬಲಿದಾನದ ಹಬ್ಬದಲ್ಲಿ ಕುರಿಗಳನ್ನು ಮೇಕೆಗಳನ್ನು ಬಲಿ ಕೊಡ್ತೀವಿ. ಆ ಕುರಿ ಮೇಕೆಗಳನ್ನು ಆದಷ್ಟು ಅವರ ಕಾಂಪೌಂಡ್ನಲ್ಲಿ ಬಲಿದಾನದ ವ್ಯವಸ್ಥೆ ಮಾಡಿಕೊಂಡು ಯಾವುದೇ ರೀತಿಯಾಗಿ ಗಲೀಜು ಮಾಡ್ದಿರ ನೀಟಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬಲಿದಾನ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.